ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಗಾಡಿ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ಅದಕ್ಕಿಂತ ಮುಂಚೆವಾಗಿ ನಮ್ಮ ಚಾನಲಿಗೆ ಹೊಸದಾಗಿ ನೋಡ್ತಾ ಇದ್ದರೆ, ಇವತ್ತೇ ಭೇಟಿ ಕೊಟ್ಟಿದ್ದರೆ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಇದು ಸ Swaraj seven double four tractor friends. ಇದು ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಇದರ ಲೊಕೇಶನ್ ಬಂದುಬಿಟ್ಟು ಬಿಜಾಪುರದಲ್ಲಿದೆ. ಬಿಜಾಪುರ ಸಿಟಿಯಲ್ಲೇ ಪ್ರಾಪರ್ ಈ ಗಾಡಿ ಸಿಗುತ್ತೆ. ಹಾಗಾದರೆ ಗಾಡಿ ಮಾಡಲ್ ನೋಡೋದಾದರೆ ಎರಡು ಸಾವಿರ ಇಪ್ಪತ್ತೆರಡರ ಮಾಡಲು. ಇವಾಗ ಎಷ್ಟು ವರ್ಷ ಆಗಿದೆ ಅಂದ್ರೆ ಗಾಡಿ ಮಾತ್ರ ಎರಡು ವರ್ಷಕ್ಕಿನ್ನೂ ಕಮ್ಮಿ ಇದೆ ಗಾಡಿ ತೊಗೊಂಡು ಬಂದುಬಿಟ್ಟು. ಅದಕ್ಕೋಸ್ಕರ ಯಾರಾದರೂ ಶೋರೂಮ್ ಬೆಲೆಯಲ್ಲಿ, ಅಂದರೆ ಶೋರೂಮ್ ಕಂಡೀಷನಲ್ಲಿ ಗಾಡಿ ನೋಡ್ತಾ ಇದ್ದರೆ, ಶೋರೂಮ್ ಬೆಲೆಗಿಂತನೂ ಕೂಡ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಸಿಗ್ತಾ ಇದೆ. ಹೊಸ ಗಾಡಿ ಕೂಡ, ವಾರಂಟಿ ಕೂಡ ಕಂಪ್ನಿದೇ ಸಿಗುತ್ತೆ ನಿಮ್ಗೆ. ನಿಮಗೆ ಫಸ್ಟ್ ಓನರ್ ಕೂಡ ಮಾಡಿಕೊಡ್ತಾರೆ ಗಾಡಿಗಳನ್ನು ಇಲ್ಲಿ ಕೂಡ ನಿಮಗೆ. ಯಾಕಂದರೆ ಒಳ್ಳೆ ಕಂಡೀಷನಲ್ಲಿ ಗಾಡಿಗಳು ಸಿಗ್ತಾವು. ಫಸ್ಟ್ ಓನರ್ ಗಾಡಿ ಕೂಡ ಇದು. ಹಾಗೆ ಇದರ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಮೂರುನೂರ ಆರು ತಾಸು ಮಾತ್ರ ಓಡಿದ ಟ್ರ್ಯಾಕ್ಟರ್ ಅಂತಲೇ ಹೇಳ್ಬೋದು. ಎಲ್ಲಿ ಕೂಡ ಸ್ಕ್ರ್ಯಾಚ್ ಆಗಲಿ, ಡ್ಯಾಂಟ್ ಆಗಲಿ, ಕಲರ್ ಡಿಮ್ ಹೊಡಿದಾಗಲಿ ಎಲ್ಲಿ ಏನೂ ಆಗಿಲ್ಲ. ಹ್ಯಾಟ್ it is ಹೇಗೆ ಶೋರೂಮ್ ಕಂಡೀಷನಲ್ಲಿದೆ ಗಾಡಿ, ಅದೇ ಥರ ಗಾಡಿ ಕೂಡ ಇದು ಕೂಡ ಇದೆ. ಹಾಗಾದರೆ ಇರೋ ಲೊಕೇಶನ್ ಅಂಕರ ಬಿಜಾಪುರ ಅಂತ ಹೇಳಿದೆ. ಪ್ರೈಸು ತುಂಬ ಡಿಸ್ಕೌಂಟ್, ಅಂದರೆ ಏನು ಶೋರೂಮ್ ಬೆಲೆಗೆ ಏನು ತರ್ತಿರಲ್ಲ ಅದಕ್ಕಿಂತ ತುಂಬ ಡಿಸ್ಕೌಂಟ್ ಬೆಲೆ. ಹಾಗಾದರೆ ಪ್ರೈಸ್ ಕೇಳಬೇಕಾದ್ರೆ ಇನ್ನೂ ವಿಡಿಯೋ ಪೂರ್ತಿ ನೋಡಿ. ನಾವು ಹೇಳುವ ಪ್ರತಿಯೊಂದು ಸೂಚನೆಗಳನ್ನು ಲಕ್ಷ್ಯವಾಗಿಟ್ಟು ಕೇಳಿ. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗ್ಬೇಡಿ. ಗಾಡಿ ಇಷ್ಟ ಆಗಿತ್ತಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನು ಕೊಂಡ್ಕೊಳ್ಳಿ. ನೀವೇ ಒಬ್ಬರೇ ಡ್ರೈವರ್ ಇದ್ರೆ ಗಾಡಿ ಹೊಡಿ ಹೊಡಿತೀರಿ, ಆದರೆ ಬಟ್ ಗಾಡಿ ಒಳಗಿನ ಇಂಜಿನ್ ಮಾಹಿತಿ ಗೊತ್ತಿರುವುದಿಲ್ಲ. ಅದಕ್ಕೋಸ್ಕರ ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿಗಳನ್ನ ಕರ್ಕೊಂಡುಬಿಟ್ಟು ಗಾಡಿಗಳನ್ನ ಯಾವಾಗಲೂ ತಗೊಳ್ಳಿ. ಸುಮ್ಮನೆ ಗಾಡಿ ಕಲರ್ ನೋಡಿಬಿಟ್ಟು, ಬಾಡಿ ನೋಡಿಬಿಟ್ಟು ಗಾಡಿಗಳನ್ನ ಯಾವಾಗಲೂ ಕೊಂಡ್ಕೋಬೇಡಿ ಪ್ರಿಯ ರೈತರೇ. ಏಕೆಂದರೆ ನೀವು ದುಡಿದಂಥ ದುಡ್ಡನ್ನು ಎಲ್ಲಿ ಕೂಡ ವೇಸ್ಟ್ ಆಗದೇ ರೀತಿಯಲ್ಲಿ ಹುಷಾರಾಗಿ ವ್ಯವಹರಿಸಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ. ಹಾಗಾದರೆ ಈಗ ಪ್ರೈಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
Oh my God! Wow!
O price ಕೇಳಿಸ್ಕೋಬೇಕಂತ ವೇಟ್ ಮಾಡ್ತಾಯಿದ್ದೀರಾ? ಒಂದು ನಿಮಿಷ, ಇನ್ನೂ ಐದು ಎರಡು ನಿಮಿಷ ವೇಟ್ ಮಾಡಿ, ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇದು ಆಯಿಲ್ ಬ್ರೇಕ್ ಇದೆ, ಆಯಿಲ್ ಕ್ಲಚ್ ಇದೆ, ಪವರ್ ಸ್ಟೇರಿಂಗ್ ಇದೆ, seven double four X T tractor two thousand twenty model ಗಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಯಾರಿಗಾದರೂ ಬೇಕಾದಲ್ಲಿ ಈಗಲೇ ಕೆಳಗಡೆ ನಂಬರ್ ಇದೆ, ಮೊಬೈಲ್ ನಂಬರ್, ಆ ನಂಬರಿಗೆ ತೊಂಬತ್ತೆಂಟು ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಸಂಪೂರ್ಣವಾದ ಇಂಚ್ ಇಂಚ್ ಮಾಹಿತಿ ಕೊಡ್ತಾರೆ. ಹಾಗಾದರೆ ಈಗ ಪ್ರೈಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
Nice.
ಆರು ಲಕ್ಷ ಐವತ್ತು ಸಾವಿರ ಪ್ರೈಸ್ ಹೇಳಿದ್ದಾರೆ. ಇದು ಕೂಡ ಫಿಕ್ಸ್ ಬೆಲೆ ಅಲ್ಲ, ಕಡಿಮೆ ಮಾಡಿ ಕೂಡ ಕೊಡ್ತೀವಿ ಅಂತ ಹೇಳಿದರೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾತಾಡಿ. ಇನ್ನೂ ನಮ್ಮ ಚಾನಲ್ ಹೆಸರು ಹೇಳಿದರೆ ನಿಮ್ಗೆ ಇನ್ನೂ ಡಿಸ್ಕೌಂಟ್ ಬೆಲೆಯಲ್ಲಿ ಕೊಡ್ತಾರಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.